ಮೈಸೂರು ಜಿಲ್ಲೆ ಕೆಆರ್ ನಗರ ಪಟ್ಟಣದ ಪಿಕೆ ಕಾಲೋನಿಯಲ್ಲಿ ಅಪರಿಚಿತ ಶವಪತ್ತೆಯಾಗಿದೆ. 35ರಿಂದ 40 ವರ್ಷ ವಯಸ್ಸಿನ ಗಂಡಸಿನ ಶವ. ರೈಲ್ವೆ ಸ್ಟೇಷನ್ ರಸ್ತೆ ಎಚ್.ಡಿ. ದೇವೇಗೌಡ ಸಮುದಾಯ ಭವನ ಮುಂಭಾಗ ಗಣಪತಿ ದೇವಸ್ಥಾನದ ಹಿಂಭಾಗ ಪಿಡಬ್ಲ್ಯೂಡಿ ಹಳೆಯ ವಸತಿ ಕಟ್ಟಡ ರಸ್ತೆ ಮುಂಭಾಗ ಈ ಅಪರಿಚಿತ ವ್ಯಕ್ತಿ ಶವ ಪತ್ತೆಯಾಗಿರುವುದು. ಪಿಕೆ ಕಾಲೋನಿಯ ಆದಿ ದ್ರಾವಿಡ ನಗರದ ಶಂಕರ ಬಿನ್ ಗಣೇಶ ಎಂಬುವವರು ಶವ ಪತ್ತೆಯ ಬಗ್ಗೆ ದೂರು ನೀಡಿದ್ದಾರೆ. ಯಾರಾದರೂ ವಾರಸುದಾರರು ಇದ್ದರೆ ಕೆಆರ್ ನಗರ ಪೊಲೀಸ್ ಠಾಣೆಯನ್ನ ಸಂಪರ್ಕಿಸಿ ಎಂದು ಕೆಆರ್ ನಗರ ಪೊಲೀಸರು ಮಾಹಿತಿ ನೀಡಿದ್ದಾರೆ. News public Mysuru CCTV.